ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಚೆನ್ನಾಗಿದ್ದೀನಿ ನಿಮ್ಮ ಆಶೀರ್ವಾದದಿಂದ. ಇವತ್ತಿನ ವಿಡಿಯೋ ಏನಪ್ಪ ಅಂದರೆ, ನಾನು ಎರಡು ಕುರಿಗಳನ್ನು ತಂದಿದ್ದೀನಿ. ನಾನು, ನನ್ನ ಮಗ ಅಲ್ತಾಫ್ ಅಂತ ಅವರು ಇಬ್ಬರು ಬಂದಿದ್ದೀವಿ. ಎರಡು ಕುರಿ ಇದ್ದಾವೆ. ಆ ಕುರಿನ ಇಲ್ಲಿ ಹೊರಗಡೆ ತಂದಿದ್ದೀವಿ. ಅದಕ್ಕೆ ಮೇಯಿಸ್ಕೊಂಡು ಹೋಗೋಣ ಅಂತಂದು ತಂದಿದ್ದೀವಿ. ನೋಡಿ, ಅಲ್ಲಿ ಕಾಣ್ತಿದ್ದಾರಲ್ಲ, ಅವರೇ ನನ್ನ ಮಗ ಅಲ್ತಾಫ್ ಅಂತ. ನೋಡಿ, ಇವೆರಡು ಕುರಿ, ಈ ಎರಡು ಕುರಿ ಮರಿಗಳನ್ನು ನಾವು ತಂದಿದ್ದೀವಿ. ಈ ಎರಡು ಕುರಿಮರಿಗಳಿಂದನೂ ದುಡ್ಡನ್ನು ಸಂಪಾದನೆ ಮಾಡಬಹುದು. ಮೊದಲನೇ ಸಾರಿ ನಾನು ತಂದಿರುವಂಥ ಕುರಿಗಳು. ಇವಾಗ ಎರಡು ತಂದಿದ್ದೀನಿ. ಆಮೇಲೆ ನೆಕ್ಸ್ಟು ಇನ್ನೂ ಒಂದು 5, 10 ಈ ಥರ ರೇಸ್ ಮಾಡ್ಕೋತಾ ಹೋಗ್ತೀನಿ ನಾನು. ಈ ಕುರಿಗಳನ್ನ ಸಾಕೋದು ಹೇಗೆ, ತರೋದು ಹೇಗೆ, ಇದನ್ನು ನೋಡ್ಕೊಳ್ಳೋದು ಹೇಗೆ, ಆಮೇಲೆ ಇದಕ್ಕೆ ಸ್ನಾನ, ಇದಕ್ಕೆ ಫುಡ್ಡು, ಯಾವ ಫುಡ್ ಹಾಕ್ಬೇಕನ್ನೋದು, ಆಮೇಲೆ ಇದೆಲ್ಲ ಯಾವ ಥರ ಜೋಪಾನವಾಗಿ ನೋಡ್ಕೋಬೇಕನ್ನೋದು ನಾನು ನೆಕ್ಸ್ಟು ಮುಂದಿನ ವೀಡಿಯೋದಲ್ಲಿ ತೋರಿಸ್ತೀನಿ. ನೋಡಿ, ಇದೆಲ್ಲ ಬೇರೆಯವರ ಗದ್ದೆ, ಇದೆಲ್ಲ ಬೇರೆಯವರ ಗದ್ದೆ. ಇಲ್ಲಿ ನಾವು ಬಂದಿದ್ದೀವಿ ಮೇಯಿಸ್ಕೊಂಡು ಹೋಗೋಣ ಅಂತಂದು. ಆ್ಯಕ್ಚುಲಿ ಇದು ನಾವು ದಿನ ಕಟ್ಟಾಕೋದು ಮನೆಯಲ್ಲಿನೇ. ಮನೆಯಲ್ಲೇ ಕಟ್ಟಾಕ್ಬಿಟ್ಟು ಇದಕ್ಕೆ ಮೇವು, ಆಮೇಲೆ ಸುಗಬಲ್ಲಿ ತಪ್ಪಲ, ಆಮೇಲೆ ಹತ್ತಿ ತಪ್ಪಲ, ಆಮೇಲೆ ಅದಿದು ಬಳ್ಳಿ ಅವೆಲ್ಲ ತಿಂತವೆ, ಅದನ್ನೆಲ್ಲ ಹಾಕ್ತೀವಿ. ಆಮೇಲೆ ಸಂಜೆ ಟೈಮಲ್ಲಿ ಸ್ವಲ್ಪ ಚಿಕ್ಕ ಮರಿಗಳಿದ್ದಾಗ ಇವನ್ನ ನಾನು ಅದು ಸಜ್ಜೆ ಅಂತೀವಲ್ಲ, ಸಜ್ಜೆನ ತಂದು ಹಾಕ್ತಾಯಿದ್ದೆ. ಈಗ ನೆಕ್ಸ್ಟು ಇನ್ನೊಂದು ವೀಕ್ ಬಿಟ್ಟ ಮೇಲೆ ಆ ಮೆಕ್ಕೆಜೋಳನ ತಿನ್ನಿಸ್ಲಿಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಆ ಮೆಕ್ಕೆಜೋಳನ ತಿನ್ನಿಸಿದರೆ ಇನ್ನಷ್ಟು ಇದು ಗ್ರೋತ್ ಆಗುತ್ತೆ. ನೋಡಿ ಎಷ್ಟು ಚೆನ್ನಾಗಿದ್ದಾವೆ ಮರಿ. ನೋಡಿ, ಈ ಥರ ಬೇರೆಯವರ ಗದ್ದೆಯಲ್ಲಿ ಕೂಡ ಬಂದು ನಾವು ಸ್ವಲ್ಪ ಮೇಯಿಸ್ಕೊಂಡು ಹೋಗ್ತೀವಿ. ಹಾಂ, ತೋರ್ಸು ಅಲ್ತಾಫ, ಮರಿ ತೋರ್ಸು.
ನೋಡಿ ಮರಿ ಇಲ್ಲಿ.
ನೋಡಿ, ಇವೆರಡು ಮರಿ ನಾನು ತಂದಾಗ 2.5 ತಿಂಗಳದಿತ್ತು. ನಾನು ತಂದುಬಿಟ್ಟು 2.5 ತಿಂಗಳಾಯಿತು. ಇವು 5 ತಿಂಗಳ ಮರಿ. ಯಾವ ಥರ ಇದಾವೆ ನೋಡಿ, 5 ತಿಂಗಳದ ಮರಿಗಳಿವು. ನೋಡಿ ಎಷ್ಟು ಚೆನ್ನಾಗಿದಾವಲ್ಲ. ನೋಡಿ, ನೀವು ಯಾವುದಾದ್ರೂ ಬಿಸ್ನೆಸ್ ಮಾಡ್ಬೇಕು ಅಂದ್ಕೊಂಡ್ರೆ ಈ ಬಿಸ್ನೆಸ್ ಕೂಡ ತುಂಬ ಚೆನ್ನಾಗಿರುತ್ತೆ. ಮನೆಯಲ್ಲಿ ನೀವು ಯಾವುದೇ ಬೇರೆ ಕೆಲಸ ಮಾಡ್ಕೊತಾನೆ ಇವು ಕೂಡ ಮಾಡ್ಬೋದು. ನೋಡಿ, ನಮ್ಮ ಮಗ ಅಲ್ತಾಫ್ ಅವರು 8ನೇ ತರಗತಿ. ಅವರು ಸ್ಕೂಲಿಗೆ ಹೋಗಿ ಬಂದರು. ನಾನು ಆಟೋಕ್ಕೆ ಹೋಗಿ ಬಂದೆ. ಆಟೋನೂ ಓಡಿಸ್ತೀನಿ ನಾನು, ನಿಮ್ಗೆ ಗೊತ್ತಲ್ವ. ಆಟೋ ಹೋಗಿ ಬಂದ್ಬಿಟ್ಟು ಸ್ಕೂಲ್ ಹತ್ರ ಹೋಗಿ ನಮ್ಮ ಮಕ್ಕಳನ್ನ ಕರ್ಕೊಂಬರ್ತೀನಿ. ಈ ನಾನು ನಮ್ಮ ಅಲ್ತಾಫ್ನ ಕರ್ಕೊಂಡು ಮತ್ತೆ ಬಂದುಬಿಟ್ಟು ಈ ಕುರಿಗಳನ್ನ ಈ ಕಡೆ ತಂದಿದ್ದೀವಿ ನಾವು ಮೇಯಿಸೋಣ ಅಂತ. ನೋಡಿ, ಇಲ್ಲಿ ಮೇಯಿಸ್ತಾ ಇದ್ದೀವಿ ನಾವು ಕುರಿಗಳನ್ನು. ಹೊಟ್ಟೆ ತುಂಬಿದೆ ಅನಿಸುತ್ತೆ, ಮನೇಲಾಗಲೇ ತುಂಬ ತಿಂದಿದ್ದಾವೆ, ಈಗೇನು ಮೇಯ್ತಾ ಇಲ್ಲ. ನೋಡಿ, ಮೇಯ್ತಾ ಇದ್ದಾವೆ ಕುರಿಗಳು. ಸ್ವಲ್ಪ ಸ್ವಲ್ಪ ಮೇವು ಇರುತ್ತಲ್ಲ, ಆ ಮೇವನ್ನು ಮೇಯ್ತಾವೆ. ನೋಡಿ, ನಿಮಗೆ ಈ ಕುರಿಗಳು ಇಷ್ಟ ಆಯಿತು ಅಂದರೆ, ಈ ಥರ ವಿಡಿಯೋ ನಿಮಗೆ ಇನ್ನೂ ಬೇಕಂದರೆ ಪ್ಲೀಸ್ ದಯವಿಟ್ಟು ನಮ್ಮ ವಿಡಿಯೋನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿಬಿಟ್ಟು ಹಾಲ್ ಅಂತ ಪ್ರೆಸ್ ಮಾಡಿ. ಇದರಿಂದ ಏನಾಗುತ್ತಪ್ಪ ಅಂದರೆ, ನಾವು ಯಾವುದೇ ವಿಡಿಯೋ ಮಾಡಲಿ ಮೊದಲು ನೋಟಿಫಿಕೇಷನ್ವಾಗಿ ನಿಮಗೆ ಬರುತ್ತೆ.